Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ಇವತ್ತಿನ ವಿಡಿಯೋ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಯಾಕಂದರೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ಎಲ್ಲರಿಗೂ ಗೊತ್ತಿರೋ ಅಂಥ ಗೊತ್ತು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲದೆ ಇರೋಂಥ ವಿಚಾರಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಪೊರ್ಕೆ ಸೊ ಪೊರ್ಕೆ ಬಗ್ಗೆ ಸಾಕಷ್ಟು ಜನಕ್ಕೆ ತುಂಬ ವಿಷಯಗಳು ಗೊತ್ತೇ ಇಲ್ಲ. ಯಾವಾಗ ನಾವು ಪೊರ್ಕೆನ ಹೊರಗಡೆ ಹಾಕಬೇಕು, ಯಾವಾಗ ನಾವು ಪೊರ್ಕೆನ ತೊಗೊಂಬರ್ಬೇಕು. ಸೊ ಪೊರ್ಕೆ ಅಂದ್ರೇ ಸಾಕ್ಷಾತ್ ಮಹಾಲಕ್ಷ್ಮಿ ಅಂತಲೇ ಹೇಳ್ತೀವಿ ನಾವು. ಹಾಗಾಗಿ ಯಾವತ್ತು ನಾವು ಪೊರ್ಕೆನ ತೊಗೊಬರ್ಬೇಕು, ಯಾವಾಗ ಮನೆಯಿಂದ ಹೊರಗಡೆ ಹಾಕಬೇಕು ಅನ್ನೋದನ್ನು, ಅದಷ್ಟೇ ಅಲ್ಲ, ಇನ್ನಷ್ಟು ವಿಶೇಷವಾಗಿರೋಂಥ ಮಾಹಿತಿಗಳನ್ನ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಪೊರ್ಕೆ ಏನಾದರೂ ಹಳೇದಾಯಿತು ಅಂದರೆ ಗುರುವಾರ ಮತ್ತು ಶುಕ್ರವಾರ ಮನೆಯಿಂದ ಹೊರಗಡೆ ಹಾಕಬೇಡಿ. ಯಾಕಂದರೆ ಗುರುವಾರ ಶ್ರೀಮನ್ನಾರಾಯಣ ಮತ್ತು ಶುಕ್ರವಾರ ಮಹಾಲಕ್ಷ್ಮೀ ದೇವಿ ದಿನ ಆಗಿರುತ್ತಲ್ವ. ಹಾಗಾಗಿ ಈ ದಿನ ನಾವೇನಾದರೂ ಮನೆಯಿಂದ ಪೊರಕೆ ಹೊರಗಡೆ ತಗೊಂಡೋಗಿ ಬಿಸಾಕಿದ್ರೆ ಅದು ಮನೆಯಿಂದ ಮಹಾಲಕ್ಷ್ಮಿನೇ ಹೋಗ್ಬಿಡ್ತಾಳೆ ಅಂತ ಒಂದು ಪ್ರತೀತಿ ಇದೆ. ಅದಕ್ಕೋಸ್ಕರ ಕಾಲದಿಂದಲೂ ಅಷ್ಟೇ ಗುರುವಾರ ಶುಕ್ರವಾರ ಯಾವುದೇ ಕಾರಣಕ್ಕೂ ಪೊರಕೆನ ಹೊರಗಡೆ ಬಿಸಾಡೋದಿಲ್ಲ. ಮತ್ತು ಪೊರಕೆ ಖರೀದಿ ನಾವು ಯಾವಾಗ ತೊಗೋಬೇಕು, ಸೊ ಪೊರಕೆ ನಾವು ಯಾವಾಗ ತೊಗೊಂಡು ಬರಬೇಕು ಮನೆಗೆ ಅಂತಂದರೆ ಶುಕ್ರವಾರ ಅಥವಾ ಶನಿವಾರ ಪೊರಕೆನ ತೊಗೊಂಡು ಮನೆಗೆ ಬಂದರೆ ತುಂಬಾ ಒಳ್ಳೆಯದು. ಸೊ ಈ ದಿನ ಪೊರಕೆನ ನಾವು ಖರೀದಿ ಮಾಡ್ಕೊಂಡು ಮನೆಗೆ ಬಂದರೆ ನಮ್ಮ ಮನೇಲಿರೋಂಥ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿರತ್ತೆ, ಸುಖ ಸಮೃದ್ಧಿ ಸಂಪತ್ತು ಎಲ್ಲ ಕೂಡ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನೊಂದೇನಂತಂದರೆ ದೀಪಾವಳಿ ಹಬ್ಬ ಬರುತ್ತಲ್ಲ, ಸೊ ದೀಪಾವಳಿ ಹಬ್ಬದ ಲಕ್ಷ್ಮೀ ಪೂಜೆ ಏನಿರುತ್ತೆ ಆವತ್ತಿನ ದಿನ ಕೂಡ ನಾವು ಈ ಒಂದು ಪೊರಕೆನ ಮನೆಗೆ ತೊಗೊಂಬರ್ಬೋದು. ಯಾಕೆ ಅಂದರೆ ಸೊ ಅವತ್ತು ದೀಪಾವಳಿ ಹಬ್ಬದ ದಿನ ನಾವು ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಸೊ ಆವತ್ತಿನ ದಿನ ಆ ದಿನದಲ್ಲಿ ಬೆಳಗ್ಗಿಂದ ಸಂಜೆ ಆರು ಗಂಟೆ ಒಳಗಡೆ ಯಾವಾಗಲಾದರೂ ಸರಿ ಪೊರಕೆನ ತಂದಿಟ್ಕೊಂಡ್ರೆ ಒಳ್ಳೆಯದು. ಸೊ ಇಡೀ ವರ್ಷ ಕೂಡ ನಮಗೆ ಒಂದು ರೀತಿ ಸಮೃದ್ಧಿ ಇರುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಕೃಷ್ಣ ಪಕ್ಷ ಅಂತ ಕೃಷ್ಣ ಪಕ್ಷ ಅಂತ ಬರುತ್ತೆ. ಸೊ ತುಂಬ ಜನಕ್ಕೆ ಗೊತ್ತಿರುತ್ತೆ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಅಂತ ಹೇಳಿಬಿಟ್ಟು. ಸೊ ಕೃಷ್ಣ ಪಕ್ಷದಲ್ಲಿ ಹೊಸ ಪೊರಕೆನ ನಾವು ಖರೀದಿ ಮಾಡಬೇಕು, ಶುಕ್ಲ ಪಕ್ಷದಲ್ಲಿ ಪೊರಕೆನ ಖರೀದಿ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಕೃಷ್ಣ ಪಕ್ಷ ಹಾಗೆ ಶುಕ್ಲ ಪಕ್ಷ ಅಂತಂದರೆ, ಸೊ ಕೃಷ್ಣ ಪಕ್ಷ ಅಂತಂದರೆ ನಮ್ಮ ಚಂದ್ರ ಇರುತ್ತಲ್ಲ, ಸೊ ಚಂದ್ರ ಏರ್ತಾ ಇರುತ್ತೆ, ಅಂದರೆ ಹುಣ್ಣಿಮೆ ಕಡೆ ಹೋಗ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಟೈಮಲ್ಲಿ ನಾವು ಪೊರಕೆನ ತಗೊಳ್ಳೋದ್ರಿಂದ ಆ ಚಂದ್ರ ಏನಿರುತ್ತೆ ಹಾಗೆ ಅಂದರೆ ಫುಲ್ಲು ಇವಾಗ ಅಮಾವಾಸ್ಯೆ ಫುಲ್ ಕತ್ಲಾಗಿರುತ್ತಲ್ಲ, ಸೊ ಅಮಾವಾಸ್ಯೆಯಿಂದ ಹುಣ್ಣಿಮೆಗೆ ಅಂದರೆ ಒಂದಿನಕ್ಕೆ ಒಂದಿನಕ್ಕೆ ಗ್ರೋ ಆಗ್ತಾ ಇರುತ್ತಲ್ವ ಚಂದ್ರ. ಸೊ ಹಾಗಾಗಿ ಮನೆ ಕೂಡ ಏಳಿಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಕೃಷ್ಣ ಪಕ್ಷದಲ್ಲಿ ಹೊಸ ಪೊರಕೆನ ಖರೀದಿ ಮಾಡಬೇಕು ಅಂತ ಹೇಳ್ತಾರೆ. ಸೊ ಶುಕ್ಲ ಪಕ್ಷ ಅಂತಂದರೆ ಆ ಒಂದು ಚಂದ್ರ ಏನಿರುತ್ತೆ ಕಡಿಮೆ ಆಗ್ತಾ ಬರ್ತಾ ಇರುತ್ತೆ, ಒಂದಿನಕ್ಕೆ ಒಂದಿನಕ್ಕೆ ಅಮಾವಾಸ್ಯೆ ಕಡೆ ತಿರುಗ್ತಾ ಇರುತ್ತೆ, ಕತ್ಲ ಕಡೆ ತಿರುಗ್ತಾ ಇರುತ್ತೆ. ಹಾಗಾಗಿ ಆ ಆ ಟೈಮಲ್ಲಿ ನಾವು ಪೊರಕೆನ ಖರೀದಿ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ಪೊರಕೆ ಮನೆಯಲ್ಲಿ ಎಲ್ಲಂದರೆ ಅಲ್ಲಿ ಇಡಬಾರ್ದು. ಮನೆಯಲ್ಲಿ ಯಾರ ದೃಷ್ಟಿನೂ ಬೀಳದೆ ಇರೋಂಥ ಜಾಗದಲ್ಲಿ ಪೊರಕೆನ ಇಡಬೇಕಾಗುತ್ತೆ. ಸೊ ಮನೆಗೆ ಬಂದ ತಕ್ಷಣ ನಮಗೆ ಅಂದರೆ ಪೊರಕೆ ಕಾಣಿಸ್ಬಾರ್ದು, ಯಾ ಮನೆಯವ್ರಿಗೂ ಅಷ್ಟೇ ಹೊರಗಡೆಯಿಂದ ಬಂದವ್ರಿಗೂ ಅಷ್ಟೇ ಪೊರಕೆ ಕಣ್ಣಿಗೆ ಕಾಣಿಸ್ಬಾರ್ದು. ಆ ರೀತಿ ನಾವು ಪೊರಕೆನ ಇಟ್ಕೊಂಡಿರಬೇಕು. ಸೊ ಎಲ್ಲಂದರೆ ಅಲ್ಲಿ ಪೊರಕೆನ ಇಡೋ ಹಾಗಿಲ್ಲ. ಹಾಗೆ ಬೆಡ್ರೂಮಲ್ಲಿ ಬೆಡ್ರೂಮ್ ಕೆಳಗಡೆ ಇಟ್ಬಿಡೋದು, ಮತ್ತು ಬೆಡ್ರೂಮಲ್ಲಿರೋಂಥ ಮಂಚದ ಕೆಳಗಡೆ ಪೊರಕೆನ ತಳ್ಳಿಬಿಡೋದು, ಎಲ್ಲಂದರೆ ಅಲ್ಲಿ ಆ ಪೊರಕೆಗಳನ್ನ ಇಟ್ಕೊಳ್ಳೋದು, ಆ ರೀತಿ ಎಲ್ಲನೂ ಮಾಡಬಾರ್ದು. ಹಾಗೆ ನಾವು ಯಾವುದೇ ಕಾರಣಕ್ಕೂ ಸೂರ್ಯ ಅಸ್ತ ಆದಮೇಲೆ ನಾವು ಪೊರಕೆಯಿಂದ ಮನೇನ ಗುಡಿಸ್ಬಾರ್ದು. ಯಾವುದಕ್ಕೂ ಸೂರ್ಯ ಅಸ್ತಕ್ಕೆ ಮುಂಚೆನೇ ಪೊರಕೆಯಿಂದ ಮನೇನ ಗುಡಿಸ್ಬಿಟ್ರೆ, ಈಗ ಸಂಜೆ ಗುಡಿಸಿದ್ದೀರ ಅಂದರೆ ಮತ್ತೆ ನಾಳೆ ಬೆಳಗ್ಗೆನೇ ಪೊರಕೆನ ತೆಗೆದು ನಾವು ಗುಡಿಸ್ಬೇಕಾಗತ್ತೆ. ರಾತ್ರಿ ಯಾವುದೇ ಕಾರಣಕ್ಕೂ ಕಸನ ಹೊರಗಡೆ ತೊಗೊಂಬಂದು ಹಾಕ್ಬಾರ್ದು. ಅದೆಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ಎಲ್ಲ ಒಂದು ಕಡೆ ಶೇಖರಣೆ ಮಾಡಿ ಇಟ್ಕೊಂಡು ನೆಕ್ಸ್ಟ್ ಡೇ ಅದನ್ನು ಬಿಸಾಕಬೇಕು. ಬಿಟ್ಟರೆ ಒಂದು ಸಲ ನೀವು ಸಂಜೆ ಮನೆ ಗುಡಿಸಿ ಎಲ್ಲ ದೀಪ ಎಲ್ಲ ಬೆಳಗಿದ್ಮೇಲೆ ಯಾವುದೇ ಕಾರಣಕ್ಕೂ ಕಸನ ಹೊರಗಡೆ ತೊಗೊಂಬರ್ಬಾರ್ದು, ಪೊರಕೆನ ಕೂಡ ನಾವು ಯೂಸ್ ಮಾಡಬಾರ್ದು. ಅದಕ್ಕೆ ನೀವು ನೋಡಿರ್ತೀರ, ನೈಟಲ್ಲಿ ಆಗಿನ ಕಾಲದವರೆಲ್ಲ ಮನೇಲಿತ್ತು ಅಂದರೆ, ದೊಡ್ಡವ್ರ ಮನೇಲಿದ್ದರು ಅಂದರೆ ನೈಟಲ್ಲಿ ಪೊರಕೆನ ಯೂಸ್ ಮಾಡೋಕ್ಕೆ ಬಿಡಲ್ಲ ಅವರು. ಊಟ ಎಲ್ಲ ಆದಮೇಲೆ ಬಟ್ಟೆಲೇ ಒರೆಸ್ಕೊಂಬಂದ್ಬಿಡಿ ಅಂತ ಹೇಳ್ತಾರೆ. ಅಂದರೆ ಬಟ್ಟೆಲೇ ಏನಾದ್ರು ಕಸ ಇದ್ದರೆ ಗುಡ್ಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಹಾಗೆಯೇ ಯಾವುದಾದ್ರೂ ವಿಶೇಷವಾಗಿರುವಂಥ ಪೂಜೆಗಳು ಮನೆಯಲ್ಲಿ ಮಾಡಿದಾಗ, ಫಾರ್ ಎಕ್ಸಾಂಪಲ್ ವರಮಹಾಲಕ್ಷ್ಮಿ ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ಅಷ್ಟೇ ಇಡೀ ದಿನ ನಾವು ಪೊರಕೆನೇ ಯೂಸ್ ಮಾಡಬಾರ್ದು. ಇಡೀ ದಿನ ನಮಗೇನಾದರೂ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತಿದ್ರೆ ಒಂದು ಬಟ್ಟೆ ತಗೊಂಡು ಬಟ್ಟೆಯಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇವನ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಏನಾದರೂ ಮಾಡಿದ್ದೀರಾ ಮನೆಯಲ್ಲಿ, ಗೃಹ ಪ್ರವೇಶಕ್ಕೆ ಏನಾದರೂ ಪೂಜೆ ಮಾಡಿರ್ತೀರಾ, ಹಿಂಗೆ ವಿಶೇಷವಾಗಿ ಏನಾದ್ರು ಮನೇಲಿ ಹೋಮ ಪೂಜೆ ಎಲ್ಲ ಮಾಡಿಸಿದ್ರು ಅಂದರೆ ಆವತ್ತಿನ ದಿನ ನಾವು ಪೊರಕೆನ ಯೂಸ್ ಮಾಡಬಾರ್ದು. ಯಾರು ಕ್ಲೀನ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂತು ಅಂದರೆ ನಾವು ಒಂದು ಬಟ್ಟೆ ತಗೊಂಡು ನೀಟಾಗಿ ಬಟ್ಟೆಯಲ್ಲಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ನಾವು ಮಾಡಿರೋಂಥ ಪೂಜೆ ಎಲ್ಲನೂ ವ್ಯರ್ಥ ಆಗೋಗುತ್ತೆ. ಸೊ ಎಷ್ಟೋ ಕಷ್ಟಪಟ್ಟು ಪೂಜೆಗಳನ್ನ ಮಾಡಿರ್ತೀವಿ, ಆದರೆ ನಾವು ಪೊರಕೆ ಯೂಸ್ ಮಾಡೋದ್ರಿಂದ ಆ ಪೂಜೆಗೆ ವಿಘ್ನ ಬರೋಂಥ ಚಾನ್ಸಸ್ ಇರುತ್ತೆ.
ಮತ್ತು ನಾವು ಒಂದು ಕೆಲವರು ಏನು ಮಾಡ್ತಾರೆ ಒಂದೊಂದು ಸಲ ಅಂದರೆ, ಏನಾದರೂ ಜಾಸ್ತಿ ಕೋಪ ಬಂದಾಗ ಪೊರ್ಕೆನ ಕಾಲಿಂದ ಒದ್ಬಿಡ್ತಾರೆ. ಸೊ ಈ ತಪ್ಪನ್ನು ಮಾಡಲೇಬಾರ್ದು. ಎಷ್ಟೋ ಜನ ಈ ತಪ್ಪನ್ನು ಮಾಡ್ತಾರೆ. ಪೊರ್ಕೆನ ಕಾಲಿಂದ ಯಾವುದೇ ಕಾರಣಕ್ಕೂ ಒದಿಬಾರ್ದು. ಪೊರ್ಕೆನ ಒದೆಯೋದ್ರಿಂದ ಅದು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ ಆಗಿರೋದ್ರಿಂದ ಪೊರ್ಕೆನ ಕಾಲಲ್ಲಿ ಒದ್ರೆ ಅದು ಮಹಾಲಕ್ಷ್ಮಿಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ಅದಕ್ಕೇನೆ ಸೊ ಪೊರ್ಕೆನ ಯಾವುದೇ ಕಾರಣಕ್ಕೂ ಕಾಲಿಂದ ಕೂಡ ತುಳಿಬಾರ್ದು. ಕಾಲಿಂದ ನಾವು ಆ ಕಡೆ ಜರುಗಿಸ್ಕೊಂಡು ಥರ ಜರುಗಿಸ್ಕೊಂಡು ಅಥವಾ ಪೊರ್ಕೆನ ದಾಟ್ಕೊಂಡು ಎಲ್ಲ ಹೋಗ್ತಾ ಇರ್ತೀವಲ್ಲ, ಈ ರೀತಿ ಎಲ್ಲ ಕೂಡ ಮಾಡಬಾರ್ದು. ಮತ್ತು ಅಡುಗೆ ಮನೆ ಗುಡ್ಸೋದಕ್ಕೆ ಒಂದು ಅಡುಗೆ ಮನೆ ಎಲ್ಲ ನೈಟಲ್ಲೆಲ್ಲ ನಾವು ಕ್ಲೀನ್ ಮಾಡ್ಕೊಳ್ತೀವಲ್ಲ, ಸೊ ಆ ರೀತಿ ಕ್ಲೀನ್ ಮಾಡ್ಕೋಬೇಕಾದ್ರೆ ಆವಾಗಲೂ ಅಷ್ಟೇ ಬಟ್ಟೆಯಿಂದನೇ ನಾವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಹೇಗಂದರೆ ಹಾಗೆ ಪೊರ್ಕೆನ ಯೂಸ್ ಮಾಡಬಾರ್ದು. ಮನೆ ಒಳಗಡೆ ಮತ್ತು ಹೊರಗಡೆ ಗುಡ್ಸೋದಕ್ಕೆ ಒಂದೇ ಪೊರ್ಕೆನ ಬಳಸಬಾರ್ದು. ಮನೆ ಒಳಗಡೆ ಗುಡ್ಸೋದಕ್ಕೆ ಒಂದು ಪೊರ್ಕೆ, ಮನೆ ಹೊರಗಡೆ ಗುಡ್ಸೋದಕ್ಕೆ ಒಂದು ಪೊರ್ಕೆ ಸಪ್ರೇಟಾಗಿ ಇಟ್ಕೊಂಡಿರಬೇಕು. ಮತ್ತು ಮೊಂಡು ಪೊರ್ಕೆ ಏನಾದರೂ ಇತ್ತು ಅಂದರೆ ಇಮಿಡಿಯೇಟಾಗಿ ಅದನ್ನ ರೀಪ್ಲೇಸ್ ಮಾಡ್ಕೋಬೇಕು. ಮೊಂಡು ಪೊರ್ಕೆನ ಯೂಸ್ ಮಾಡಿಕೊಂಡು ಮನೇನ ಗುಡಿಸ್ಬಾರ್ದು. ಮತ್ತು ಹಾಸಿಗೆನ ಪೊರ್ಕೆಯಿಂದ ನಾವು ಕ್ಲೀನ್ ಮಾಡಬಾರ್ದು. ಯಾರಾದರೂ ಮನೆಯಿಂದ ಹೊರಗಡೆ ಹೋದ ತಕ್ಷಣ ಮನೆಯಲ್ಲಿ ಕಸ ಗುಡಿಸ್ಬಾರ್ದು. ಏನ ಏನಕ್ಕೆ ಅಂತಂದರೆ ಅದು ಏನಾದರೂ ಎಮರ್ಜ ಅಂದರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ. ಯಾಕಂದರೆ ಯಾವಾಗ ನಾವು ಆ ರೀತಿ ಮನೆ ಗುಡಿಸ್ತೀವಿ ಅಂದರೆ, ಯಾರಾದರೂ ಹೊರಗಡೆ ಹೋದ ತಕ್ಷಣ ಯಾವಾಗ ನಾವು ಮನೆ ಗುಡಿಸ್ತೀವಿ ಅಂತಂದರೆ ಅದು ಸಾವಾಗಿರೋ ಮನೇಲಿ ಮಾತ್ರನೇ. ಯಾವ ಯಾರ ಮನೇಲಿ ಸಾವಾಗಿರುತ್ತೆ ಆವಾಗ ಮಾತ್ರನೇ ಆ ಸಾವು ಅಂದರೆ ಅವ್ರನ್ನ ಏನು ತೊಗೊಂಡು ಹೋಗ್ತಾರಲ್ಲ ಸ್ಮಶಾನಕ್ಕೆ, ಆ ಟೈಮಲ್ಲಿ ಮಾತ್ರನೇ ಪ್ರತಿಯೊಂದು ಕಡೆಯಿಂದನೂ ನೀಟಾಗಿ ಗುಡಿಸ್ಕೊಂಡು ಬಂದು ರಂಗೋಲಿನ ಅಂದರೆ ನೀಟಾಗಿ ಗುಡಿಸ್ಕೊಂಬಂದು ಕ್ಲೀನ್ ಮಾಡೋಂಥದ್ದು. ಅದಕ್ಕೋಸ್ಕರನೇ ಯಾರಾದರೂ ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತಂದರೆ ಹೋಗಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದಮೇಲೆ ನಾವು ಮನೇನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಅದು ಮುಂಚೆ ಯಾವುದೇ ಕಾರಣಕ್ಕೂ ನಾವು ಕ್ಲೀನ್ ಮಾಡ್ಕೊಬಾರ್ದು. ಒಂದು ಸ್ವಲ್ಪ ಹೊತ್ತು ಯಾರಾದರೂ ಮನೆಯಿಂದ ಹೊರಗಡೆ ಹೋದಾಗ ಆಫೀಸ್ಗೆ ಹೋಗಿರ್ಬೋದು, ಸ್ಕೂಲ್ಗಳಿಗೆ ಹೋಗಿರ್ಬೋದು, ಅವ್ರು ಹೋದ ತಕ್ಷಣ ಒಂದು ಸ್ವಲ್ಪ ಹೊತ್ತು ನೀವು ಬೇರೆ ಕೆಲಸ ಏನಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಬಿಡಿ ಸೈಲೆಂಟಾಗಿ. ಇನ್ನು ಪೊರ್ಕೆಯಿಂದ ದೃಷ್ಟಿ ತೆಗಿಬೇಕಾದ್ರೆ ಮನೆ ಹೊರಗಡೆ ನಿಲ್ಲಿಸಿ ದೃಷ್ಟಿ ತೆಗಿಬೇಕು. ಮತ್ತು ಕಡ್ಡಿ ಪೊರ್ಕೆಯಿಂದ ದೃಷ್ಟಿ ತೆಗೆದ್ರೆ ಒಳ್ಳೆಯದು. ಸೊ ಕಡ್ಡಿ ಪೊರ್ಕೆ ಇನ್ನೊಂದು ಹೂವಿನ ಪೊರ್ಕೆ ಅಂತ ಹೇಳ್ತಾರೆ ಅದಕ್ಕೆ, ಅದರಿಂದ ಮಕ್ಕಳಿಗೆ ದೃಷ್ಟಿ ತೆಗೆದ್ರೆ ಒಳ್ಳೆಯದು. ಸೊ ಮಕ್ಕಳಿಗೆ ಅಂತಲ್ಲ, ದೊಡ್ಡವ್ರಿಗೂ ಅಷ್ಟೇನೆ ಮನೆಯಿಂದ ಹೊರಗಡೆ ನಿಲ್ಲಿಸ್ಬಿಟ್ಟು ಮೂರು ಕಡೆ ನಿವಾಳಿಸ್ಬಿಟ್ಟು ಆಮೇಲೆ ಅದರಿಂದ ದೃಷ್ಟಿ ತೆಗೆದ್ರೆ ತುಂಬ ಸೌಂಡ್ ದೃಷ್ಟಿ ಏನಾದರೂ ಆಗಿತ್ತು ಅಂದರೆ ಆ ಪೊರ್ಕೆ ಇರುತ್ತಲ್ವ, ಅಂದರೆ ಅದು ನಾವು ಸುಡಬೇಕಾದ್ರೆ ತುಂಬ ಚಟಪಟ ಅಂತ ಸೌಂಡ್ ಬರುತ್ತೆ, ಜೋರಾಗಿ ಸೌಂಡ್ ಬರುತ್ತೆ. ಆ ರೀತಿ ಸೌಂಡ್ ಬಂದರೆ ದೃಷ್ಟಿ ಆಗಿದೆ ಅಂತ ಅರ್ಥ. ಕೆಲವೊಂದು ಸಲ ಇನ್ನೂ ದೃಷ್ಟಿ ಆಗಿಲ್ಲ ಅಂದರೆ ಸೌಂಡೇ ಬರಲ್ಲ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಸೊ ನಾನಂತೂ ತುಂಬ ಸಲ ಅಬ್ಸರ್ವ್ ಮಾಡಿದ್ದೀನಿ ಇದನ್ನು. ಏನಾದ್ರು ತೀರಾ ದೃಷ್ಟಿ ಆಗಿತ್ತು ಅಂದರೆ ಫುಲ್ ಪಟಪಟ ಅಂತ ಜೋರಾಗಿ ಹೊಡ್ಕೊಳತ್ತೆ. ಏನೂ ದೃಷ್ಟಿ ಆಗಿ ಆಗಿಲ್ಲ ಅಂದರೆ ಅದು ಹೊಡ್ಕೊಳೋದೇ ಇಲ್ಲ. ದೃಷ್ಟಿ ಆಗಿದ್ದರೆ ಫುಲ್ ಸೌಂಡ್ ಇರುತ್ತೆ.
ಸೊ ಈ ರೀತಿ ನಾವು ಮಾಡ್ಕೋಬೇಕಾಗುತ್ತೆ. ಸೊ ನಾವು ಇನ್ ಕೇಸ್ ಏನಾದರೂ ಮನೆ ಖಾಲಿ ಮಾಡ್ತೀವಿ, ಬಾಡಿಗೆ ಮನೇಲಿ ಇರ್ತೀವಿ, ಬಾಡಿಗೆ ಮನೆಯಿಂದ ನಾವು ಮನೆ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗ್ತಾ ಇದ್ದೀವಿ ಅಂದಾಗ ಯಾವುದೇ ಕಾರಣಕ್ಕೂ ಪೊರ್ಕೆನ ತೊಗೊಂಡು ಹೋಗಬಾರ್ದು. ಸೊ ಪೊರ್ಕೆನ ಅದೇ ಮನೆಯಲ್ಲೇ ಬಿಟ್ಟು ಹೋಗಬೇಕು. ಪೊರ್ಕೆ, ಉಪ್ಪು ಇವೆಲ್ಲನೂ ಅದೇ ಮನೆಯಲ್ಲೇ ಬಿಟ್ಟು ಹೋಗ್ಬೇಕು ಬಾಡಿಗೆ ಮನೇಲಿ. ಹೊಸ ಮನೆಗೆ ಹೊಸ ಪೊರ್ಕೆ, ಹೊಸ ಉಪ್ಪಿನ ಪ್ಯಾಕೆಟು ಈ ರೀತಿ ತೊಗೊಂಡೋಗ್ಬೇಕು. ಮತ್ತು ಮನೆಯಲ್ಲಿ ಕಸ ಗುಡಿಸ್ಬೇಕಾದ್ರೆ ಅಕಸ್ಮಾತಾಗಿ ನೀವು ಏನಾದರೂ ಕಾಲ್ಗೆ ಏನಾದರೂ ತಾಕ್ತು ಅಂದರೆ ಖಂಡಿತ ಅದು ಒಳ್ಳೆಯದಲ್ಲ. ಆದಷ್ಟು ಕಾಲಿಗೆ ತಾಗದೇ ಇರೋಂಗೆ ನೋಡಿಕೊಂಡು ಕಸನ ಗುಡಿಸ್ಕೊಂಡ್ರೆ ಒಳ್ಳೆಯದು. ಹಾಗೆ ಹೊಸ್ಲು ಇರುತ್ತಲ್ಲ, ಸೊ ಹೊಸ್ಲು ಮೇಲೆ ಕೂಡ ಅಷ್ಟೇ ಪೊರ್ಕೆಯಿಂದ ಕೆಲವರು ಗುಡಿಸ್ತಾರೆ. ಸೊ ಆ ರೀತಿ ಕೂಡ ಮಾಡೋಕ್ಕೆ ಹೋಗಬೇಡಿ. ಹೊಸಲನ್ನ ಯಾವತ್ತು ಬಟ್ಟೆಯಿಂದ ಒರೆಸ್ಕೋಬೇಕು, ಪೊರ್ಕೆಯಿಂದ ಗುಡಿಸ್ಕೋಬಾರ್ದು. ಸೊ ಹಾಗೆಯೇ ದೀಪಾವಳಿ ಟೈಮಲ್ಲಿ ಪೊರ್ಕೆನ ಖರೀದಿ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ನಾನು ವರ್ಷ ವರ್ಷವೂ ಅಷ್ಟೇ ದೀಪಾವಳಿ ಟೈಮಲ್ಲೇ ಲಕ್ಷ್ಮೀ ಪೂಜೆ ಇರೋವಾಗ ಪೊರ್ಕೆನ ಖರೀದಿ ಮಾಡ್ತೀನಿ. ಹಾಗೆಯೇ ಸೆಂಟ್ರಲ್ಲಿ ಇನ್ನೊಂದು ಟೈಮ್ ಯಾವಾಗಲಾದ್ರು ನೋಡಿಕೊಂಡು ಪೊರ್ಕೆನ ಖರೀದಿ ಮಾಡ್ತೀನಿ. ಸೊ ಹಾಗಾಗಿ ಪೊರ್ಕೆನ ನಾವು ಮಹಾಲಕ್ಷ್ಮಿಗೆ ಹೋಲಿಸಿರೋದ್ರಿಂದ ಆದಷ್ಟು ಕೆಲವೊಂದು ವಿಚಾರಗಳ ಏನಿರುತ್ತೆ, ಸೊ ಆ ವಿಚಾರಗಳನ್ನ ಫಾಲೋ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ನಾವು ಅಂದ್ಕೊಳ್ತೀವಿ, ಸೊ ಯಾವಾಗ್ಲೂ ನಮಗೆ ಕಷ್ಟಗಳು ಬರುತ್ತೆ, ನಮಗೆ ಏನೇ ಮಾಡಿದ್ರೂ ದುಡ್ಡು ನಿಲ್ಲಲ್ಲ, ಎಷ್ಟೇ ಪ್ರಾಬ್ಲಮ್ಸು ಸಾಲ್ವೇ ಆಗೋದಿಲ್ಲ, ಇದೇ ಥರನೇ ಇರುತ್ತೆ ಯಾವಾಗ್ಲೂ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಬಟ್ ಈ ರೀತಿ ಕೂಡ ನಾವು ಗೊತ್ತಿಲ್ಲದೆ ತಪ್ಪುಗಳನ್ನ ಮಾಡ್ತಾ ಇದ್ದಾಗ ಪ್ರಾಬ್ಲಮ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಸೊ ಮನೆಯಲ್ಲಿ ಪೊರ್ಕೆ ಇರೋದ್ರಿಂದ ಅದು ಸಮೃದ್ಧಿ ಕೂಡ ಇರುತ್ತೆ. ಹಾಗೆಯೇ ಮನೆಯಲ್ಲಿ ವಿಶೇಷವಾಗಿ ಸ್ವಚ್ಛತೆನ ಕಾಪಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆ ಮಹಾಲಕ್ಷ್ಮಿ ಕೂಡ ಅಲ್ಲಿ ನೆಲೆಸಿರ್ತಾಳೆ. ಸೊ ಹಾಗಾಗಿ ಮನೆಯ ಪೊರ್ಕೆ ಏನಿರುತ್ತೆ ಅದನ್ನು ನಾವು ಲಕ್ಷ್ಮೀ ಸ್ವರೂಪ ಅಂತಲೇ ಭಾವಿಸ್ಬೇಕು. ಮತ್ತು ಕಸ ಮತ್ತು ಕೊಳೆ ಇವೆಲ್ಲನೂ ಇರುತ್ತಲ್ಲ, ಸೊ ಅದು ಪೊರ್ಕೆ ಮೂಲಕ ಅದು ಹೊರಗಡೆ ಹೊರ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಶಕ್ತಿ ಮತ್ತು ಸಂಪತ್ತು ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಸೊ ಇನ್ನೊಂದು ಏನಂತಂದರೆ, ಪೊರ್ಕೆ ಮಾಡೋಂಥ ಕೆಲಸ ಏನಿರುತ್ತೆ ಅದು ತುಂಬ ಅಂದರೆ ಶ್ರಮ ಮತ್ತು ಕಷ್ಟನ ಸೂಚ ಸೂಚನೆ ಮಾಡುತ್ತೆ. ಅದಕ್ಕೋಸ್ಕರನೇ ನಾವು ಕೂಡ ಕಷ್ಟಪಟ್ಟು ಕೆಲಸ ಮಾಡಬೇಕು. ಆಗ ಆ ಕೆಲಸ ಮಾಡಿದಾಗ ಮನೆಯಲ್ಲಿ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಅದರ ಒಂದು ಸಂಕೇತ ಕೂಡ ಆಗಿದೆ. ಸೊ ಹಾಗಾಗಿ ಫ್ರೆಂಡ್ಸ್, ನೀವೇನಾದರೂ ಪೊರ್ಕೆ ವಿಚಾರದಲ್ಲಿ ಏನಾದ್ರು ತಪ್ಪುಗಳನ್ನ ಮಾಡ್ತಾಯಿದ್ರೆ ಸೊ ಇವತ್ತೇ ಅದನ್ನು ಸರಿ ಮಾಡ್ಕೊಳ್ಳಿ. ಸೊ ಆದಷ್ಟು ಬೆಳಗ್ಗೆ ಟೈಮು ಮನೆ ಗುಡಿಸ್ತೀರಲ್ಲ, ಸೊ ಮನೆ ಗುಡಿಸ್ಬೇಕಾದ್ರೆ ಮೇಯ್ನ್ ಒಂದು ಕಡೆಯಿಂದ ಗುಡಿಸ್ಕೊಂಡು ಬನ್ನಿ. ಅಂದರೆ ಬೆಡ್ರೂಮಿಂದ ಗುಡಿಸ್ಕೊಂಡು ಬಂದು ಹಾಗೆ ಕಿಚನ್ನು, ಹಾಲು ಇವೆಲ್ಲ ಗುಡಿಸ್ಕೊಂಡು ಬಂದು ಡೈ ಆಮೇಲೆ ಲಾಸ್ಟ್ಗೆ ಮೇಯ್ನ್ ಡೋರ್ಗೆ ಬರಬೇಕು. ಸೊ ಮೇಯ್ನ್ ಡೋರ್ಗೆ ಬೆಳಗ್ಗೆ ಹೊತ್ತು ಮನೆ ಗುಡಿಸ್ಬೇಕಾದ್ರೆ ಮೇಯ್ನ್ ಡೋರ್ ಕಡೆ ಕಸ ತೊಗೊಂಬಂದು ಅಲ್ಲಿಂದ ಹೊರಗಡೆ ಕಸನ ಹಾಕಬೇಕಾಗುತ್ತೆ. ಯಾಕಂದರೆ ನೈಟೆಲ್ಲ ಶನೇಶ್ವರ ಇರ್ತಾರಂತೆ ಮನೇಲಿ. ಸೊ ಹಾಗಾಗಿ ಆ ಕಸ ಏನಿರುತ್ತೆ ಅದನ್ನೆಲ್ಲನೂ ಮನೆಯಿಂದ ಹೊರಗಡೆ ಹಾಕಬೇಕು. ಮತ್ತು ಸಂಜೆ ಟೈಮ್ ಏನಾದರೂ ಗುಡಿಸ್ಬೇಕು ಅಂತಂದಾಗ ಮೇಯ್ನ್ ಡೋರಿಂದ ನಾವು ಗುಡಿಸ್ಕೊಂಡು ಒಳಗಡೆ ಬರಬೇಕು. ಅಂದರೆ ಸಂಜೆ ಟೈಮು ಮಹಾಲಕ್ಷ್ಮಿ ಓಡಾಡೋಂಥ ಟೈಮ್ ಅಲ್ವಾ, ಹಾಗಾಗಿ ಮೇಯ್ನ್ ಡೋರಿಂದ ಕಸನ ಗುಡಿಸ್ಕೊಂಡು ಒಳಗಡೆ ಬಂದು ಮತ್ತು ಅಲ್ಲಿಂದ ನಾವು ಕಸನ ಹೊರಗಡೆ ತೆಗೆದಾಕ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಕೆಲವೊಂದಷ್ಟು ಪ್ರಾಬ್ಲಮ್ಸಿಂದ ನಾವು ಹೊರಗಡೆ ಬರ್ಬೋದು ಅಂತಲೇ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹೊಸಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. Bye.